Two thousand years later.
Guys, ಈಗ ಟೈಮು ಎಂಟೂವರೆ, ಒಂದು ಚೆಕ್ಔಟ್ ಮಾಡೋ ಟೈಮ್ ಆಯಿತು. ಸೊ ಚೆಕ್ಔಟ್ ಮಾಡ್ತಿದ್ದೀವಿ ನಾವು. ಉಪಾಧ್ಯಕ್ಷರು, ಉಪಾಧ್ಯಕ್ಷರೇ
ಬರ್ರಿ ಬರ್ರಿ ಫೈನಾನ್ಸ್.
ವಾ ಬಾಯ್ ಗೈಸ್, ಈಗ ರೂಮಿಗೆ ಬಾಯ್ ಹೇಳೋ ಸಮಯ ಇದೆ ಗೈಸ್.
ಅದಕ್ಕೆ ದುಡ್ಡು ಕಟ್ಟಿ.
ನಾವು ರೂಮ್ ಮಾಡಿತ್ತು. ಸರಿ ಗೈಸ್, ರೂಮ್ ಚೆಕ್ಔಟ್ ಮಾಡೋ ಟೈಮ್ ಆಯಿತು, ಚೆಕ್ಔಟ್ ಮಾಡ್ತೀವಿ ಗೈಸ್. ಚೆಕ್ಔಟ್ ಮಾಡ್ತೀವಿ. ಕರೆಕ್ಟಾಗಿ ನಮ್ಮ ಟೈಮ್ ಇದ್ದಿದ್ದು ಒಂಬತ್ತು ಗಂಟೆ ಚೆಕ್ಔಟ್ ಮಾಡೋಕ್ಕೆ, ಇವರು ಎಂಟೂವರೆಗೆ ಅಂದರು. ಸೊ ನಮಗೂ ಟೈಮ್ ಏನಿಲ್ಲ ಟ್ರೈನಿಗೆ ಹೋಗೋಕ್ಕೆ. ಸೊ ಹೋಗ್ತಾ ಇದ್ದೀವಿ. ಎಸ್ ನೋಡಿ,
ನಿಮ್ಮ ಕಡೆ ಎಲ್ಲ ನೋಡೋದು ಏನೋ
ಇಲ್ಲ ಏನಿಲ್ಲ, ಓಕೆ, ಇಲ್ಲ ಏನಿಟ್ಟಿಲ್ಲ. ಸೊ ಹೋಗೋದೇ ಇಲ್ಲ. ನಾವು ರೂಮ್ ಮಾಡ್ತೀವಿ. Thanks ಅಣ್ಣ. ಹಾಂ, ಸೊ ಇದು ಗೈಸ್, ಈಗ ಹೋಗ್ತಾ ಇದ್ದೀವಿ ಯು ಜಿ ರೂಮ್ಸ್. ಗೈಸ್, ಇಲ್ಲಿ ಸಖತ್ ರೂಮ್ಗಳಿದೆ ಗೈಸ್ ಇಲ್ಲಿ. ಇವ್ ನನ್ನ ಮಗ ಹೇಳ್ದೆ ಬಡ್ಕಂಡೆ, ಇಲ್ಲೇ ಎಲ್ಲಾರು ರೂಮ್ ಮಾಡೋಣ ಮಾಡೋಣ ಅಂತ. ಇವ್ರ ಮಾತು ಕೇಳ್ತಿಲ್ಲ, ಏನಿಲ್ಲ. ಹೋದ ಅಲ್ಲಿ ಯಾವ್ದೋ ಮೂಲೆಯಲ್ಲಿ ಮಾಡ್ಯಾನ. ಅದು ಚೆನ್ನಾಗಿತ್ತು, ಸೂಪರ್ ಆಯ್ತು. ಆ ರೂಮ್ಗಳು ಚೆನ್ನಾಗಿಲ್ಲ ಅಂತಂದ್ರಲ್ಲ, ಬಟ್ ಇಲ್ಲೇ ಇದ್ದಿದ್ರೆ ಎಲ್ಲ ಇಲ್ಲೇ ಹತ್ರ ಆಗೋದು. ಅಲ್ಲಿಂದ ಸಖತ್ ನಡಿಬೇಕಾಯ್ತು ಗೈಸ್ ನಾವು.
ನಾವು ರೂಮ್ ವೆಕೇಟ್ ಮಾಡಿ ಬರ್ತಾ ಇದೀವಿ. ಇಲ್ಲಿ ಇಲ್ಲಿ ಬಂದು ರೂಮ್ ಬೇಕಾ ರೂಮ್ ಬೇಕಾ ಅಂತ ಕೇಳ್ತಾರೆ. ಫುಲ್ ಅದೇ
ನೋಡಿ ಗೈಸ್, ನೈಟ್ ಅಲ್ಲೇ ಕುತ್ಕೊಂಡಿದ್ದು, ಇಲ್ಲೇ ಇಲ್ಲೇ ಈ ನನ್ನ ಮಗನ ಕಡೆಯಿಂದ, ಈ ನನ್ನ ಮಗನ ಕಡೆಯಿಂದ ಅಲ್ಲೇ ಕೂತಿದ್ದು.
ಲಿಖಿತವ್ರ ಸ್ಟ್ಯಾಚು ಅದು.
ಬ ಬ ಬ ಬ ಬ ಬ ಬ ಬ ಮೆಟ್ರೋಗೆ ಹೋಗಿ ಡೈರೆಕ್ಟ್ ಯಶವಂತಪುರ. ಈಗ ಒಂಬತ್ತು ಗಂಟೆ ಟ್ರೈನ್ ಇದೆ ಗೈಸ್ ನಮ್ದು. ಅದಕ್ಕೆ ಹೋಗಿ ಡೈರೆಕ್ಟ್ ಅದಕ್ಕೆ ಹೋದ್ರೆ ಒಂದು ಒಂದೂವರೆ ಅನ್ಸುತ್ತೆ ಊರಿಗೆ ಹೋಗೋದು. ಊರಿಗೆ ಹೋಗಿ ನೆಮ್ಮದಿ ಮಲಗಬೇಕು. ನನ್ನ ಮಗ ರಾತ್ರೆಲ್ಲ ಓಡಾಡ್ಸಾನೆ. ಥೂ.
ಪ್ರಯತ್ನಿಸಿ. ನನ್ನ ಮನೆ ಟ್ರೈನ್ ಮಿಸ್ ಆಗ್ಬೇಕೀಗ.
ಮೂರನೇ ಪ್ಲ್ಯಾಟ್ಫಾರ್ಮ್
ಐತ್ ನೋಡಿ ನಿನಗೆ. ಮೂರು ಒಂಬತ್ತು ಗಂಟೆ ಟ್ರೈನ್ ಬೇಡ, ಮೂರು ಗಂಟೆ ಟ್ರೈನ್ ಹೋಗೋಣ ಅಂತಾನೆ ಕಳ್ಳ.
ಕಡೆ
ಹಾಂ ಹಾಂ ಹಾಂ.
ಅಲ್ಲ, ಒಂಬತ್ತು ಗಂಟೆ ಹೋಗಕ್ಕೆ ಇಲ್ಲೇ ಅಲ್ಲಲ್ಲ ಗೈಸ್, ಇವನು ಎದ್ದಿದ್ದು ಎಷ್ಟು ಗಂಟೆಗೆ?
ಈ ನನ್ನ ಮಗಗೆ ಬೆಂಗಳೂರು ಬಿಟ್ಟು ಬರೋ ಟೈಮೇ.
ಇವನು ಎದ್ದಿದ್ದು ಎಂಟು ಕಾಲಿಗೆ. ಇವಾಗ ಒಂಬತ್ತು ಗಂಟೆ ಟ್ರೈನಿಗೆ ಹೋಗೋಣ ಅಂದರೆ ಎಲ್ಲಿ ಸಿಗತ್ತಪ್ಪ ನೋಡ್ತೀನಿ ನಾನು.
ಈ ನನ್ನ ಮಗ ಬೆಂಗಳೂರು ಬಿಟ್ಟು ಹೋಗೋ ಮನಸ್ಸೇ ಇಲ್ಲ ಇವನಿಗೆ. ಅಂದರೆ ಅರ್ಜೆಂಟ್ ಇದೆಯಾ ಹೋಗ್ಬೇಕು.
ನಮಗೂ ಹೋಗ್ಬೇಕು, ನಿದ್ದೆ ಇಲ್ಲ. ಒಂದು ಗಂಟೆಗೆ ಹೋದ್ರೆ ನಿದ್ದೆ ಮಾಡಿ
ಏ ಏನ್ ನಿದ್ದೆ ಇಲ್ಲ, ಏನ್ ಪತ್ತೆ ಇಲ್ಲ, ಸುಮ್ಮನೆ ಇರಲೇ. ರಾತ್ರೆಲ್ಲ ಎದ್ದೇಳ್ಸಂಗ್ ಕರ್ಕೊಂಡು ಹೋಗಿ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ, ಥೂ, ಬೀದಿಯಲ್ಲಿ ಕುತ್ಕೊಂಡು ಊಟ ಮಾಡ್ಸಪ್ಪ ನನಗೆ. ಟೈಮಂದಲ್ಲೇ ಊಟ ಮಾಡಿಲ್ಲ ಬೀದಿಯಲ್ಲಿ. ಅದು ಏನ ಪಿಜ್ಜಾನ ನಗ್ತಾನೆ ಮತ್ತೆ. ಏನಿಲ್ಲ, ನಾವಪ್ಪ ಎಲ್ಲದೂ ಕಲಿಬೇಕು ಪಾಠ ಅನ್ನೋದೈತೆ ಅಂದಿದ್ದೆ. ಬಾ ಬೀದಿಯಲ್ಲಿ ಕುತ್ಕೊಂಡು ಊಟ ಮಾಡ್ಸೋದು ಕಲಿಸಿದೆ. ಇಲ್ಲ ಇಲ್ಲ
Congratulation brother, congratulation.
ನನ್ನ ಮಗನೇ.
Okay.
ಏ ಜಸ್ಟಿನ್, ಓಯ್
ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು.
ಗೈಸ್, ಇವನ್ ಏನು ಅಂದ್ರೆ ಆ ಟ್ರೈನಲ್ಲಿ ಒಂದು ಹುಡುಗಿ ಇದ್ಲು ಇವನ್ ಮುಂದೆ. ಆ ಹುಡುಗಿ ಇವ್ರಿಗೆ ನೋಡ್ತಾನೆ ಇರ್ಲಿಲ್ಲ. ಆ ಹುಡುಗಿ ಇಳಿಯೋ ತನಕ ಲೈನ್ ಹೊಡಿತೇನೆ. ಆ ಹುಡುಗಿ ಇವನಿಗೆ ನೋಡ್ತಾನಿಲ್ಲ ಗೈಸ್. ಅಪ್ಪಾ ಎಷ್ಟು ಅಜೀಬು ಅಂದ್ರೆ, ಆ ಹುಡುಗಿ ಇಳ್ದು ಹೋಗ ಇಳ್ದು ಹೋಗಬೇಕಾದ್ರೆ ಮಕನ ಇರ್ಲಿಲ್ಲ ಇವೊಂದು. ಈ ನನ್ನ ಮಗ ಅವಳು ಇಳಿಯೋ ತನಕ ನೋಡೇನೆ.
ಕಟ್ ಮಾಡು.
ಗಟ್ಟಿ ಏನೇ ಕಟ್ ಮಾಡು, ಏ ಏನೇ ಕಟ್ ಮಾಡ್ಬೇಕು?
ಇಲ್ಲ ಇಲ್ಲ,
ಹಾ ಕಟ್ ಮಾಡ್ಬೇಕಂತ ಕಟ್ ಮಾಡ್ಬೇಕು.
ಒಂದು ನಿಮಿಷ ಕಟ್ ಮಾಡು.
ಮಾಡಲ್ಲ ಟೈಮು ಬೇಡ.
ನಾನು ಅಷ್ಟೇ ಬಿಡೋದೇ ಇಲ್ಲ.
ಆಯ್ತು ಕಟ್ ಮಾಡ್ತೀನಿ, ಕಟ್ ಮಾಡ್ತೀನಿ, ಮಾಡ್ತೀನಿ ಮಾಡ್ತೀನಿ.
ಮಾಡು, ಕಟ್ ಮಾಡು, ಮಾತಾಡಿ ಮಾಡು.
ಹ್ಞೂ ಆಯ್ತು ಮಾಡ್ತೀನಿ ಬಾ. ಮಾಡ್ತೀನಿ, ಮಾಡಿದೆ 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 ಮಾಡಿದೆ.
ಮೊಬೈಲ್ ತೋರಿಸು, ಆಫ್ ಮಾಡು.
ಗೈಸ್ ನೋಡಿ ಗೈಸ್, ನಾವು ಮಲಗಿದ್ವಿ ಹೆಂಗೈತೆ, ಆರಾಮಾಗಿ ಮಲಗಿದೀವಿ ಗಾಯ್ಸ್. ಈ ನಮ್ಮ ಮಗಗೆ ಮಲಗೋ ಸಿಗ್ತಾನ ಅಂತ ಇಲ್ಲಿ ಕೆಳಗಡೆ ಮಲಗ, ಇಲ್ಲಿ ಯಾರೋ ಮಲಗಿಲ್ಲ ನೋಡಿ.
ಗೈಸ್, ನಾನು ಈ ಕಿಟಕಿ ಸೀಟ್ ಕೇಳಿದೆ ಆಯ್ತಾ ಮಗನಿಗೆ. ಇಲ್ಲಿ ಇಲ್ಲಿ ನಾನು ಕುತ್ಕೊಂತೀನಿ ಕೊಡು ಅಂತ ಹೇಳಿ. ಈ ನನ್ನ ಮಗ ಏನಂದ, ಈ ಒಂದೊಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋ ಡಿಲೀಟ್ ಮಾಡೋ ಕೊಡ್ತೀನಿ ಅಂತ ಹೇಳ್ದೆ. ನಾ ವಿಡಿಯೋ ಡಿಲೀಟ್ ಮಾಡಲ್ಲ ಅಂತ ಹೇಳ್ದೆ. ಆಯ್ತು, ನಾನು ಸೀಟ್ ಕೊಡಲ್ಲ ಅಂತ ಹೇಳ್ದೆ. ಸರಿ ಆಯಿತು, ನಾ ವಿಡಿಯೋ ಪೋಸ್ಟ್ ಮಾಡ್ತೀನಿ ನೋಡ್ಕೊ ಆಮೇಲೆ ಅಂತ ನೋಡೋಣ ಅಷ್ಟೇ ಅಲ್ವಾ guys? Same same to same guys. ಇವತ್ತು ಇನ್ನೊಂದು ವಾರ, ಇನ್ನೊಂದು ಎರಡು ದಿವಸ ಮತ್ತೆ ಹಿಂಗೆ ಹೋಗ್ಬೇಕು. ಹಾಂ, ಇನ್ನೊಂದು ಎರಡು ದಿವಸ ಅಲ್ಲ, ಒಂದು ವಾರ. ಸೋಮವಾರ ಸೋಮವಾರ ಗೈಸ್, ಸೋಮವಾರ ಸೋಮವಾರ ಹೋಗೋದು. ಹಿಂಗಂತ ಹೋಗ್ತದೆ ಬಿಡ್ತಾ ಗೊತ್ತಿಲ್ಲ, ಒಟ್ಟು ಟ್ರೈನಲ್ಲಿ ಹೋಗ್ತೀವಿ. ಹಿಂಗೆ ಹೋಗತ್ತಿತ್ತು ಇಷ್ಟು ಆರಾಮಾಗಿ. ನೋಡಿ,
ಸೆಕೆಂಡ್ ರಿಸರ್ವೇಷನ್ ಮಾಡ್ಕೊಂಡು ಹೋಗ್ಬೇಕು.
ರಿಸರ್ವೇಷನ್ ರಿಸರ್ವೇಷನ್ ಮಾಡಿದ್ರೆ ಆರಾಮ್. ಗೈಸ್, ಶಿವಮೊಗ್ಗಕ್ಕೆ ಬಂದ್ವಿ ಗೈಸ್. ನಮ್ಮ ಟ್ರೈನು ಅವಾಗಲೇ ಫುಲ್ ರಶ್ ಇತ್ತು, ಇವಾಗ ನೋಡಿ ಆ ಯಾರು ಇಲ್ಲ, ಅಷ್ಟು ನೊಣನೇ ಇಲ್ಲ. ಅವಾಗಲೇ ತುಂಬಾ ನೊಣಗಳಿದ್ವು, ಈಗ ಯಾವ ನೊಣಗಳು ಇಲ್ಲ. ನಮ್ಮ ಬಾಸ್ ನೋಡ್ತೀರಾ? ಬಸ್ ಹಾ ಬಾಸಿನ ಫೋನ್ ಯಾರು ಕತ್ಕೊಂಡು ಹೋಗ್ತಾರ ಅಂತ ಕುತ್ಕೊಂಡಿರೋದು ಇಲ್ಲಿ ಅಲ್ಲ ಬಾಸ್?
ಬರೀ ಇಂಥದೆಯಾ?
ಹಾ, ಇನ್ನು ಮಾ ಯಾಕೆ ನಿದ್ದೆ ಮಾಡಿಲ್ಲ ಬಾಸ್? ಗೈಸ್, ನಾವಂದ್ರೂ ಫುಲ್ ನಿದ್ದೆ ಮಾಡಿದ್ವಿ ಗೈಸ್, ಫುಲ್ಲು. ಮನೆ ಹೋಗಿ ಮತ್ತೆ ನಿದ್ದೆ ಮಾಡ್ದೈತಿ.
ಮನೆಗೆ ಮತ್ತೆ ಮಲಗೋದು.
ಹತ್ ಮಲ್ಗದು. ಈಗ ನಿಮ್ಮನೆಗೆ ಹೋಗೋದು?
ಗಾಳಿ ಬರ್ತಾ ಇಲ್ಲ,
ಹಾ, ಗಾಳಿ ಬರ್ತಿಲ್ಲ.
ಟ್ರೈನ್ ಹಿಂಗೆ ಹೋಗ್ತಿದೆ.
ಹ್ಞೂ, ಟ್ರೈನ್ ಹೆಂಗ್ ಹೋಗ್ತೈತೆ? ಹಿಂಗೆ ಹಿಂಗೆ ಹಿಂಗೆ. ಗೈಸ್, ಈಗ ನಮ್ಮ ಉಪಾಧ್ಯಕ್ಷರ ಮನೆ ಹೋಗ್ತಾ ಇರೋದು. ಅಲ್ಲಿ ಹೋಗಿ ಏನ್ ಮಾಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ. ಒಟ್ಟು ನನಗೆ ಮಾತ್ರ ಬಸ್ ಸ್ಟ್ಯಾಂಡಿಗೆ ತಂದು ಬಿಡ್ಬೇಕಷ್ಟೇ. ಹಾ, ಬಸ್ ಸ್ಟ್ಯಾಂಡಿಗೆ ಬಿಡು. ದಿಸ್ ನಮ್ಮ ರೈಲ್ವೆ ಸ್ಟೇಷನ್ಗೆ ಬಂದಾಯ್ತು.
ಏ ಬಾರ.
ಉಪಾಧ್ಯಕ್ಷರು ಊರಿಗೆ ಬಂದಾಯ್ತು. ಉಪಾಧ್ಯಕ್ಷರೇ,
ನೋಡು.
ಹಾ.
ಬಸ್ ಸ್ಟ್ಯಾಂಡ್.